ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಈ ಖಾತೆ ಪಡೆಯಲು ಬಾಕಿ ಇರುವ ಎಲ್ಲ ಆಸ್ತಿಗಳಿಗೆ 3 ತಿಂಗಳೊಳಗಾಗಿ ನೀಡಲು ಉದ್ದೇಶವಾಗಿದ್ದರಿಂದ ಇದರ ಈ ಖಾತೆ ನೀಡಲು ಅಭಿಯಾನ ಕೈಗೊಂಡು ಈ ಕೆಳಗಂಡ ವಿಧಾನಗಳನ್ನು ಸಾರ್ವಜನಿಕರು ಅನುಸರಿಸಬೇಕಾಗಿದೆ ಎಂದು ನಗರಸಭೆ ಪೌರಾಯುಕ್ತರಾದ ಆರ್ ವಿರೂಪಾಕ್ಷಮೂರ್ತಿ ಮತ್ತು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳು ಇಂದು ಗಂಗಾವತಿ ನಗರಸಭೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಯಿತು.
11/2/2025ರಂದು ಅಂತಿಮವಾಗಿ ಗೆಜೆಟ್ ನೋಟಿಫಿಕೇಶನ್ ಆದ ಪ್ರಕಾರ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ, ಕರ್ನಾಟಕ ರಾಜ್ಯದ ಸಂಬಂಧಪಟ್ಟ ಹಾಗೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಇಲ್ಲಿ ನಮ್ಮ ಗಂಗಾವತಿ ಕೂಡ ಒಂದು ನಗರ ಸ್ಥಳೀಯ ಸಂಸ್ಥೆ ಇರುತ್ತದೆ. ಅದರಂತೆ ಎ ಖಾತೆ ಮತ್ತು ಬಿ ಖಾತೆ ಅಂಥೇಳಿ ಒಂದು ಸಪ್ರೇಟಾಗಿ ಅಮೆಂಡ್ಮೆಂಟ್ ಆಗಿರುತ್ತೆ. ಒಂದು ಆ ಅಧಿಸೂಚನೆ ಪ್ರಕಾರ ನಗರದಲ್ಲಿ, ನಗರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಆಸ್ತಿಗಳಿರ್ತವೆ, ಆ ಆಸ್ತಿ ಎಷ್ಟು ಬಡಾವಣೆಗಳು, ಆ ಬಡಾವಣೆಗಳಲ್ಲಿ ಎಷ್ಟು ಆಸ್ತಿ ಇರ್ತವೆ, ಆ ಆಸ್ತಿಗಳಲ್ಲಿ ಎ ಎಷ್ಟು, ಬಿ ಎಷ್ಟು, ಎ ಅಂದರೆ ಅಧಿಕೃತ, ಬಿ ಅಂದರೆ ಅನಧಿಕೃತ ಅಂತ ನಾವು ಅದನ್ನು ಸಪ್ರೇಟ್ ಸಪ್ರೇಟಾಗಿ ಒಂದು ಬೈಫರ್ಕೇಷನ್ ಆಗಿದೆ. ಅದರಂತೆ ಎ ಖಾತೆಗೆ ಸಂಬಂಧಪಟ್ಟ ಹಾಗೆ ಅಧಿಕೃತ ಬಡಾವಣೆಗಳಿಗೆ ಎ ಖಾತೆ ಅಂತೇಳಿ ನಾವು ನಮೂನೆ 3ನ್ನು ಇಶ್ಯೂ ಮಾಡ್ತೀವಿ. ಅದೇ ರೀತಿಯಾಗಿ ಅನಧಿಕೃತ ಬಡಾವಣೆಗಳಿಗೆ ನಾವು ಬಿ ಖಾತೆಯನ್ನು ಇಶ್ಯೂ ಮಾಡ್ತೀವಿ. ಎ ಖಾತೆಗೆ ಸಂಬಂಧಪಟ್ಟ ಹಾಗೆ ನಗರ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಆಗಿರುವ ಆಸ್ತಿಗಳು ಮತ್ತು ನಗರ ಯೋಜನಾ ಪ್ರಾಧಿಕಾರ ಇಲ್ಲದೆ ಈ ಹಿಂದೆ ನಗರಸಭೆ ಅನುಮೋದಿಸಿದ ಬಡಾವಣೆಗಳು ಮತ್ತು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಎ ಖಾತೆಯನ್ನು ಈ ಹಿಂದೆ ನೀಡಲಾಗುತ್ತಿತ್ತು. ಅದೇ ರೀತಿಯಾಗಿ ಅನಧಿಕೃತ ಬಡಾವಣೆಗಳಲ್ಲಿ ನಾವು ಅನಧಿಕೃತ ಆಸ್ತಿಗಳಿಗೆ ಯಾವುದೇ ರೀತಿಯ ಬಡಾವಣೆಗಳು ಇದಕ್ಕೆ ಫಾರ್ಮ್ ನಂಬರ್ 3ಯನ್ನು ನಾವು ಕೊಡ್ತಿದ್ದಿಲ್ಲ. ಅದರ ಪ್ರಯುಕ್ತ ಮಾನ್ಯ ಘನ ಸರ್ಕಾರ ಒಂದು ಆದೇಶ ಮಾಡಿ ಸಾರ್ವಜನಿಕರಿಗೆ ಹಾಗೂ ಅನಧಿಕೃತ ಬಡಾವಣೆಗಳಲ್ಲಿ ವಾಸಿಸುವ ಎಲ್ಲ ಸಾರ್ವಜನಿಕರಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿರ್ತಾರೆ. ಆ ಬಿ ಖಾತೆ ಎಂದು ಪಡೆಯುವ ಮುಖಾಂತರ ಅವರಿಗೆ ಸ್ಥಳೀಯವಾಗಿ ಟ್ರಾನ್ಸ್ಫರ್ ಮಾಡೋದಾಗಲಿ ಅಥವಾ ಇನ್ನುಳಿದ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸೋದಾಗಲಿ ಅದಕ್ಕೆ ಅನುಕೂಲವಾಗುವಂತೆ ಈ ಒಂದು ಕಾಯ್ದೆಯನ್ನು ಮಾಡಲಾಗಿರುತ್ತೆ. ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 30,000 ಆಸ್ತಿಗಳಿದ್ದು, ಅದರಲ್ಲಿ ಈಗಾಗಲೇ 16,000 ಆಸ್ತಿಗಳಿಗೆ ನಾವು ಈಗಾಗಲೇ ನಮೂನೆ ಎ ಅನ್ನು, ಫಾರ್ಮ್ ನಂಬರ್ 3ಯನ್ನು ನೀಡಲಾಗುತ್ತೆ. ಇನ್ನು 13,000 ಪ್ರಾಪರ್ಟಿಯಲ್ಲಿ 5,000 ಪ್ರಾಪರ್ಟಿ ಅನಧಿಕೃತವಾಗಿರ್ತವೆ.
ಅನಧಿಕೃತ.
ಅನಧಿಕೃತ 5,000 ಪ್ರಾಪರ್ಟಿ. ಇನ್ನು ಉಳಿದ ಪ್ರಾಪರ್ಟಿ ಏನಿರ್ತವೆ ಅದು ಅಧಿಕೃತವಾಗಿರ್ತವೆ. ಅದು ಅವರಿಗೆ ಈ ತಂತ್ರಾಂಶದಲ್ಲಿ ಅವರ ಒಂದು ಡೋರ್ ಟು ಡೋರ್ ಮನೆಗಳಿಗೆ ಹೋಗಿ, ಆಸ್ತಿ ಮಾಲೀಕರ ಮನೆಗಳಿಗೆ ಹೋಗಿ ಡಾಕ್ಯುಮೆಂಟನ್ನು ಕಲೆಕ್ಟ್ ಮಾಡಿ, ಆ ಡಾಕ್ಯುಮೆಂಟ್ ಪ್ರಕಾರ ನಮಗೆ ಈ ತಂತ್ರಾಂಶದಲ್ಲಿ ನಾವು ಒಂದು ಅಪ್ಲೋಡ್ ಮಾಡಿ ಅವರಿಗೆ ಫಾರ್ಮ್ ನಂಬರ್ 3ಯನ್ನು ನೀಡುವ ಒಂದು ಪ್ರಕ್ರಿಯೆ ಚಾಲನೆಯಲ್ಲಿರ್ತದೆ ಈಗಾಗಲೇ. ಇನ್ನು ಉಳಿದ ಬಿ ಖಾತೆಗೆ ಸಂಬಂಧಪಟ್ಟ ಹಾಗೆ ಈಗ 5,000 ಖಾತೆಗಳು ನಮ್ಮ ಅನಧಿಕೃತ ಬಡಾವಣೆಗಳಲ್ಲಿ ಏನಿದ್ದಾವೆ ಅವರಿಗೆ ನಾವು ಈಗಾಗಲೇ ಬಿ ಖಾತೆಯನ್ನು ನೀಡಲು ಎಲ್ಲ ಸಂಸಿದ್ಧರಾಗಿರುತ್ತೇವೆ. ಈಗ ನಮ್ಮಲ್ಲಿ ಬಿ ಖಾತೆ ನೀಡಬೇಕಾದ್ರೆ ಸಪ್ರೇಟಾಗಿ ಅದನ್ನು ಒಂದು ರಿಜಿಸ್ಟ್ರನ್ನು ಮೇಂಟೈನ್ ಮಾಡಿ ಅವ್ರ ಕಡೆಯಿಂದ ದಾಖಲಾತಿಗಳನ್ನು ತಗೊಂಡು ಆ ದಾಖಲಾತಿಗಳ ಪ್ರಕಾರ ನಮ್ಮಲ್ಲಿ ಪರಿಶೀಲನೆ ಮಾಡಿ ಮತ್ತು ಅವ್ರದ್ದು ಏನು ಡಾಕ್ಯುಮೆಂಟ್ ಇದೆ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟು, ಆಮೇಲೆ ನಮ್ಮಲ್ಲಿ ಈಗಾಗಲೇ ಖಾತೆ ಆಗಿರುವ ಬಗ್ಗೆ ದಾಖಲೆಗಳು, ಅವೆಲ್ಲ ದಾಖಲೆಗಳ ಮುಖಾಂತರ ಅವರು 2024-25 ಮುನ್ಸಿಪಾಲಿಟಿಗೆ ಪಾವತಿ ಮಾಡಬೇಕಾಗುತ್ತೆ.
SAS ಅಂದರೆ?
ಸ್ವಯಂ ಘೋಷಿತ ಆಸ್ತಿಗಳು, ಪ್ರಾಪರ್ಟಿ ಟ್ಯಾಕ್ಸ್. ಈಗ ಅವ್ರದ್ದು ರಿಜಿಸ್ಟ್ರೇಷನ್ ಆಗಿರುತ್ತೆ, ದಾಖಲಾತಿಗಳು, ಆ ರಿಜಿಸ್ಟರ್ ದಾಖಲಾತಿ ಯಾವಾಗ ಆಗಿದೆ, ನಮಗೆ ಏನು ಟ್ಯಾಕ್ಸ್ ಕಟ್ಟಿದ್ದಾರೆ, ಹೌದು, ಅದರಂತೆ ಈಗ 2024-25ನೇ ಸಾಲಿಗೆ ಎರಡು ಪಟ್ಟು ಆಸ್ತಿಯನ್ನು ನಾವು ಅವರು ಆಸ್ತಿ ಮಾಲೀಕರು ಪಾವತಿ ಮಾಡಿ ನಮಗೆ ಅರ್ಜಿಯನ್ನು ಸಲ್ಲಿಸಿದರೆ ಆ ದಾಖಲಾತಿಗಳನ್ನು ನಾವು ಈ ತಂತ್ರಾಂಶದಲ್ಲಿ ಅದನ್ನು ಅಪ್ಲೋಡ್ ಮಾಡಿ ಅವ್ರಿಗೆ ನಮೂನೆ 3 ನೀಡಲು ಈಗಾಗಲೇ ಸಂಸಿದ್ಧರಾಗಿದ್ದೇವೆ. ಎಲ್ಲ ಅಫಿಷಿಯಲ್ಸ್ಗೆ ಇದ್ರ ಬಗ್ಗೆ ನಾವು ಒಂದು ಟ್ರೈನಿಂಗನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ 3A and 3B.
3A, 3B ಎರಡು.
3A ಈಗಾಗಲೇ ನೀಡ್ತಾ ಇದ್ದೀವಿ. ಈಗ 3B ಈಗ ಎಲ್ಲ ರೆಡಿ ಮಾಡ್ಕೊಂಡ ಪ್ರಕಾರ ಇವತ್ತಿನಿಂದಲೇ ನಾವು ಚಾಲನೆ ಕೊಡ್ತಾ ಇದ್ದೀವಿ.
ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಗರಸಭೆ ವ್ಯಾಪ್ತಿಯಲ್ಲಿ ಈ ಹಿಂದೆ ನಮಗೆ ಫಾರ್ಮ್ ನಂಬರ್ 3 ಕೊಡ್ತಾ ಇಲ್ಲ, ನಮ್ಗೆ ಫಾರ್ಮ್ ನಂಬರ್ 3 ಕೊಡ್ತಾ ಇಲ್ಲ ಅಂತೇಳಿ ಕೆಲವು ಆಸ್ತಿ ಮಾಲೀಕರು ಭಾಳಷ್ಟು ಜನ ಬಂದು ಹೇಳ್ತಾಯಿದ್ರು. ಅದೇ ರೀತಿಯಾಗಿ ಅವರಿಗೆ ಅನುಕೂಲ ಆಗುವಂತೆ ಮಾನ್ಯ ಘನ ಸರ್ಕಾರದ ಒಂದು ಆದೇಶದ ಪ್ರಕಾರ ಈಗ ನಾವು 10/9/2024ರ ಒಳಗಡೆ ಇರುವ ಆಸ್ತಿಗಳಿಗೆ,
10/9/2000.
10/9/2024 ಒಳಗಡೆ ಇರುವ ಆಸ್ತಿಗಳಿಗೆ ಮಾತ್ರ ನಾವು, Before that ಇರುವ ಆಸ್ತಿಗಳಿಗೆ ಮಾತ್ರ ನಾವು ಫಾರ್ಮ್ ನಂಬರ್ 3ಯನ್ನು ಬಿ ಖಾತೆಯನ್ನು ನಾವು ನೀಡ್ತೀವಿ.
ಬಿಫೋರ್ that.
ಅದಾದ ನಂತರ ಇದು 3 ತಿಂಗಳ ಅವಧಿಗೆ ಮಾತ್ರ ಇರುತ್ತೆ, ಇದು ಕಂಟಿನ್ಯೂ ಆಗೋದಿಲ್ಲ. ಈ 3 ತಿಂಗಳ ಅವಧಿಯಲ್ಲಿ ಯಾರ್ಯಾರು ಯಾರ್ಯಾರು ಅನಧಿಕೃತ ಬಡಾವಣೆಗಳಲ್ಲಿ ವಾಸ ಆಗ್ತಾ ಇದ್ದಾರೆ, ತಮ್ಮದು ದಾಖಲೆಗಳನ್ನು, ನೋಂದಾಯಿತ ದಾಖಲೆಗಳನ್ನು ನಮಗೆ ಸಲ್ಲಿಸಬೇಕು. ಸಲ್ಲಿಸಿದರೆ ಅವರಿಗೆ ಇಮಿಡಿಯೇಟಾಗಿ ನಾವು ಫಾರ್ಮ್ ನಂಬರ್ 3ಯನ್ನು ನೀಡುವ ಒಂದು ವ್ಯವಸ್ಥೆ ನಾವು ಮಾಡಲಾಗುವುದು.
ಒಂದು ಡೌಟ್
ಅವ್ರಿಗೆ ನೋಂದಾಯಿತ ದಾಖಲೆ ಅಂದರೆ ಏನು? ರಿಜಿಸ್ಟರ್ ಡಾಕ್ಯುಮೆಂಟು, ವಿಭಾಗ ಪತ್ರ, ದಾನಪತ್ರ, ಆಮೇಲೆ 94 CCಯಲ್ಲಿ ಕೊಟ್ಟಿರೋ ಒಂದು ಹಕ್ಕುಪತ್ರಗಳು, ಈ ಥರ ಇರ್ತವೆ. ಅದರ ಪ್ರಕಾರ ನಮಗೆ ಅವ್ರ ದಾಖಲಾತಿಗಳನ್ನು ನಮಗೆ ಕೂಡಲೇ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಬೇಕು. ಆಮೇಲೆ ನಾವು ಈಗಾಗಲೇ ಆಟೋ ಅನೌನ್ಸ್ಮೆಂಟನ್ನು ಮಾಡಿಸ್ತಾ ಇದ್ದೀವಿ. ಆಮೇಲೆ ಎಲ್ಲ ಮೂಲ ಏನು ಬಡಾವಣೆಗಳಲ್ಲಿ ನಾವು ಒಂದು ಅಭಿಯಾನ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ನಾವು ಹ್ಯಾಂಡ್ ಬಿಲ್ಸನ್ನು ಕೊಡ್ತಾ ಇದ್ದೀವಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಬಗ್ಗೆ. ನಮ್ಮ ಒಂದು ಎಲ್ಲ ಸಿಬ್ಬಂದಿಗಳು ಎಲ್ಲ ವಾರ್ಡುಗಳಲ್ಲಿ ಕೂಡ ಸಹ ಅದನ್ನು ನಮ್ಮದು ಒಂದು ಏನು ಬ್ಯಾನರ್ ಇದೆ, ಆ ಬ್ಯಾನರ್ ಮುಖಾಂತರ ಈ ಖಾತೆ ನೀಡೋ ಬಗ್ಗೆ ಎಲ್ಲ ಕಡೆಗೂ ನಿನ್ನೆ ಎಲ್ಲ ತಿರುಗಾಡಿ ಪಬ್ಲಿಕ್ಗೆಲ್ಲ ಹೇಳಿ ಬಂದಿದ್ದಾರೆ. ಅದರ ಪ್ರಕಾರ ನಾವು ಇದನ್ನು ಚಾಲನೆಯನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಅದನ್ನು ಕ್ರಮ ಜರುಗಿಸಲಿಕ್ಕೆ ಈಗ ಸಿದ್ಧರಿದ್ದೀವಿ. ಇವತ್ತಿನಿಂದ ನಾವು ಚಾಲನೆ ಮಾಡ್ತೀವಿ. ಅಪ್ ಟು 3 ಮಂತ್ಸು. 3 ಮಂತ್ಸ್ ಆದಮೇಲೆ ನಮ್ದು ಆಗಿಲ್ಲ, ನಿಮ್ದು ಆಗಿಲ್ಲ ಅಂತೇಳಿ ಯಾರೂ ನಮ್ಮ ಹತ್ರ ಕಂಪ್ಲೇಂಟ್ ಬರೋಂಗಿಲ್ಲ. ಖಾತೆ ಅವರು ಎಲ್ಲರೂ ಬಂದು ತಮ್ಮ ತಮ್ಮ ಆಸ್ತಿಗಳಿಗೆ ಫಾರ್ಮ್ ನಂಬರ್ 3ಯನ್ನು ಪಡೆಯಬೇಕು.
ಸರ್, ಒಂದು
ಆಮೇಲೆ ಇನ್ನು ಮುಂದೆ ಯಾವುದೇ ರೀತಿಯ ಅನಧಿಕೃತ ಬಡಾವಣೆಗಳಿಗೆ ಅವಕಾಶ ಇಲ್ಲ. ಅನಧಿಕೃತ ಬಡಾವಣೆಗಳನ್ನ ಒಂದು ವೇಳೆ ನಿರ್ಮಾಣ ಮಾಡಿದ್ದಲ್ಲಿ ಅವ್ರ ಮೇಲೆ ಸೂಕ್ತ ರೀತಿಯಾಗಿ ಕಾನೂನು ಕ್ರಮ ಜರುಗಿಸಲಾಗುವುದು.
ಸರ್, 3 ತಿಂಗಳು ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೆ ಫಾರ್ಮ್ ನಂಬರ್ 3.
ಇಲ್ಲ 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 ಇಲ್ಲ, ಸರ್ಕಾರ ಅದನ್ನು ಪಾಲಿಸಿ ಮ್ಯಾಟ್ರ್ ಅದು.
ಸರ್ಕಾರ ಮಾಡ್ಬೋದು.
ದಯಮಾಡಿ ನೀವು ಯಾರು ಸಾರ್ವಜನಿಕರು ಈ ಕಚ್ಚಾ ಲೇಔಟ್ಗಳಲ್ಲಿ ಯಾರು ಪ್ಲಾಟನ್ನು ತಗೋಬೇಡ್ರಿ ದಯಮಾಡಿ. ಏಕೆಂದರೆ ಅದು ಭೂ ಪರಿವರ್ತನೆ ಆಗಿರೋದಿಲ್ಲ, ಮತ್ತು ಆಮೇಲೆ ಟೌನ್ ಪ್ಲಾನಿಂಗ್ ಅಪ್ರೂವ್ ಆಗಿರೋದಿಲ್ಲ. ಇದರಿಂದ ಏನಾಗುತ್ತೆ, ಮೂಲಭೂತಗಳಿಗೆ ನೀವು ವಂಚಿತರಾಗ್ತೀರ.
ನಿಮಗೆ ಯಾವುದೇ ರೀತಿಯ ಸರ್ಕಾರಿ ಸೌಲಭ್ಯಗಳು ಸಿಗೋದಾಗಲಿ, ಬ್ಯಾಂಕ್ ಸೌಲಭ್ಯಗಳು ಸಿಗೋದಾಗಲಿ ಆಗೋದಿಲ್ಲ. ದಯಮಾಡಿ ಕಚ್ಚಾ ಲೇಔಟ್ಗಳಲ್ಲಿ ಯಾರು ನೀವು ನಿವೇಶನವನ್ನು ಕಡಿಮೆ ಬೆಲೆಗೆ ಮಾರ್ತಾರೆ ಅಂತೇಳಿ ತಗೋಬೇಡ್ರಿ. ಮುಂದೆ ಏನಾಗುತ್ತೆ, ಮೂಲಭೂತ ಸೌಕರ್ಯಗಳು ಮಾಡಬೇಕಂದ್ರೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬರುತ್ತೆ. ಅಪ್ರೂವ್ಡ್ ಲೇಔಟ್ ಇದ್ದರೆ ನಾವು ಅದನ್ನು ಮಾಡ್ತೀವಿ, ಅನ್ಅಪ್ರೂವ್ಡ್ ಲೇಔಟ್ ಇದ್ದರೆ ಅದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಮತ್ತೆ ಸುಮ್ಮನೆ ಏನಾಗುತ್ತೆ, ಸಮಸ್ಯೆಗಳು ಒಂದೊಂದು ಒಂದು ಒಂದು ನಂತರ ಒಂದು, ಒಂದು ನಂತರ ಒಂದು ಉದ್ಭವ ಆಗುತ್ತೆ. ಸೊ that ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ, ಕಚ್ಚಾ ಲೇಔಟ್ಗಳಲ್ಲಿ ಯಾರು ನಿವೇಶನಗಳನ್ನು ತಾವು ಖರೀದಿ ಮಾಡಬಾರ್ದು.
ಈಗ ಇದುವರೆಗೆ
ಈಗ ಅವಕ್ಕಂತೂ ಬಿ ಖಾತೆ ಕೊಡ್ಬೇಕು.
ಸರ್, ಅದೇ ಈಗ ನಮ್ಮಲ್ಲಿ
ಅಲ್ಲ, ಮುಟೇಶನ್ ಇದ್ರೆ ಆಗ್ಬಿಡುತ್ತಲ್ಲ,
ಅಲ್ಲ, ಇಲ್ಲ,
ಮುಟೇಷನ್ ಇದ್ದರೆ
ಮುಟೇಶನ್ ಇದ್ರೆ ಆಗ್ಬಿಡುತ್ತಲ್ಲ.
ಅವು ಇರ್ಲಾರ್ದಕ್ಕೆ ಏನೈತೆ ಅಂದ್ರೆ, ಈಗ ಅವ್ರಿಗೆ ಭೂ ಮಾಲೀಕರ ಹೆಸರಲ್ಲಿ ನಾವು ಫಾರಂ 3 ಮಾಡಿ ಕೊಟ್ರೆ ಅವ್ರು ಯಾವಾಗ ಇವ್ರಿಗೆ ಮಾಡಿ ಕೊಡ್ತಾರೆ ಮತ್ತೆ?
ಏ, ಭೂ ಮಾಲೀಕರಲ್ಲ ಅಲ್ರಿ.
ಸರ್, ನಮ್ಮಲ್ಲಿ ಎಂಟ್ರಿ ಯಾವುದೇ ಎಂಟ್ರಿ ಇಲ್ಲದೆ ಇರೋದು.
ಅಲ್ಲ, ನೀವು ಹೇಳಿದ ಮಾಹಿತಿ ಪ್ರಕಾರ ನನಗೆ
ಅವ್ರಿಗೆ ಹೆಂಗೆ ಬರೋದಿಲ್ಲ ಅದು.
ಸರ್, ಈಗ ಮೂಲ ಸಾಮದ ಗದ್ದೆ ಉಳ್ದರಿಗೆ ಅದು.
ಕೆಲವು ಕೈಯಾಗ ಅದಾವ, ಕೆಲವು ಜನರಿಗೆ ಫಾರಂ 3 ಅದಾವ, ಉಳಿದವ್ರಿಗೆ
ಅವು ಬಿ ಖಾತೆ ಸೇರಿಸ್ತಾರೆ.
ಒಂದೊಂದು ತಲೆ ಹೋಗ್ಯಾವ ಅಲ್ಲಿ. ಅವ್ರು ಸತ್ತು ಅವ್ರ ತಂದೆ ತಾಯಿ ಹೆಸರು ಮರ್ತು ಬಿಟ್ರು. ಅವ್ರು ಅವ್ರ ಮೊಮ್ಮಕ್ಕಳಿಗೆ ಅವ್ರು ಹೇಳ್ಕೊಂಬರ್ಬೇಕು, ನಿಮ್ಮ ತಾತನ ಹೆಸರು ಇದ್ದಿತ್ತಪ್ಪ ಅಂತ. ಅಂಥವು ಅದಾವ, ಅಂಥವು ಕೆಲವು ಅದಾವ.
ಬಿ ಖಾತೆ ಸೇರಿಸ್ತಾರೆ.
ಅಂಥವಕ್ಕೆ ಏನು ಅವಕ್ಕೆ ಬಿ ಖಾತೆ ಬರ್ಬೇಕಲ್ಲ.
ಅಟ್ಲೀಸ್ಟು.